ಡ್ರೆಸ್ ಎಲ್ಲ ಹಾಳಾಗುತ್ತೆ, ಸುಮ್ಮನೆ ಇರ್ಬೇಕು ಕುಂದಿರ್ತೀವಿ. ಬೈ ಚಾನ್ಸ್ ನಮ್ಮ ಟೈಮ್ ಸರಿ ಇಲ್ಲ ಅಂದ್ರೆ ದೋಣಿ ಅಥವಾ ಬೋಟ್ ಮುಳುಗಿ ಬಿದ್ದರೆ ಏನಾಗುತ್ತೆ ಪರಿಸ್ಥಿತಿ? ಆ ಟೈಮಲ್ಲಿ ಹಾಕೊಂಡು ಕುಂದಕ್ಕಾಗತ್ತಾ? ಆಗಲ್ಲ. ಹಾಗಾಗಿ ಏನ್ ಮಾಡ್ಬೇಕು, ಇದನ್ನ ನಾವು ಯಾವ ತರ ಹಾಕೋಬೇಕು? ಫಸ್ಟ್ ಲೈಫ್ ಸೇಫ್ ಇರ್ಬೇಕಲ್ಲ ಯಾವಾಗಲೂ. ಅದನ್ನ ಬನ್ನಿ ಮೇಡಮ್, ನೀವು ಬನ್ನಿ, ಬನ್ನಿ, ಪರವಾಗಿಲ್ಲ. ಇದನ್ನ ನಾವು ಯಾವ ತರ ಎದಕ್ಕೆ ಹಾಕೋಬೇಕಂತ ತೋರಿಸ್ತೀನಿ. ಏನು ಇದು ಸೇಫ್ಟಿ ಅಂದ್ರೆ, ನೀವು ಮನೆಯಲ್ಲಿ ಚಳಿಗಾಲದಲ್ಲಿ ಸ್ವೆಟರ್ ಹಾಕೊಂಡಿರ್ತಿಲ್ಲ, ಸೇಮ್ ಅದೇ ತರ ಇರುತ್ತೆ. ಬಟ್ ಇದ್ರೊಳಗಡೆ ಬೆಂಡ್ ಇರುತ್ತೆ. ನೀರೊಳಗಡೆ ಬಿದ್ದಾಗ ಯಾವುದೇ ಕಾರಣಕ್ಕೂ ಮುಳುಗಿಸಲ್ಲ, ನೀರ್ ಮೇಲೆ ತೇಲಿಸುತ್ತೆ ಇದು. ಹಾಗಾಗಿ ಇದನ್ನ ಲೈಫ್ ಜಾಕೆಟ್ ಅನ್ನು ನಾವು ಸೇಫ್ಟಿಗೋಸ್ಕರ ಯೂಸ್ ಮಾಡ್ತೀವಿ. ಯಾವುದೇ ವ್ಯಕ್ತಿ ನೀರೊಳಗಡೆ ಮುಳುಗಬಾರದು.
ಇದು ಸೊಟ್ಟದ ಭಾಗ ಕೆಳಗೆ ನೀರಾಗಿರುತ್ತ, ಮ್ಯಾಲಿದೆಲ್ಲ ಮ್ಯಾಲೆ ಇರ್ತೈತಿ. ಇದು ಮುಳುಗಂಗಿಲ್ಲ, ಗಬಕ್ ಗಬಕ್ ನೀರ್ ಕುಡಿಯಂಗಿಲ್ಲ.
ಸೇಫ್ ಇದನ್ನ ಹಾಕೊಂಡು ನೀರೊಳಗಡೆ ಬೇಕಾದಂಗೆ ಹೋದ್ರು ಈ ಈ ವ್ಯಕ್ತಿ ಮುಳುಗೋದಿಲ್ಲ, ನೀರ್ ಮೇಲೆ ತೇಲ್ತಾನೆ. ಬಟ್ ಧೈರ್ಯ ಇರ್ಬೇಕು. ಯಾವುದೇ ಕಾರಣಕ್ಕೂ ಮನುಷ್ಯ ಒಂದು ಭಯ ಅನ್ನೋದಿರುತ್ತೆ, ಅದನ್ನ ಬಿಡ್ಬೇಕು. ಸುಳ್ಳು ಅನ್ಸ್ತೀರ ನೀವು, ನೀರೊಳಗಡೆ ಬಿದ್ದ ತಕ್ಷಣ ಮುಳುಗ್ ಬಿಡ್ತೀವಿ, ಸತ್ತೋಗ್ಬಿಡ್ತೀವಿ ಅಂತ ಅಲ್ವಾ? ಆ ಥರ ಭಯ ಪಡಬಾರ್ದು. ಇದು ಸೇಫ್ ಲೈಫ್, ಬಹಳ ಸೇಫ್ಟಿ ಇದು. ನೋಡಿ, ನಾವು ಯಾವ್ದಾದ್ರು ನೀರೊಳಗಡೆ ಹೋದಾಗ, ಅಂದ್ರೆ ಕೆರೆ ಒಳಗಡೆ ಬಿದ್ದಾಗ, ನೆರೆ ಹಾವಳಿ ಬಂದಾಗ, ಪ್ರವಾಹ ಬಂದಾಗ ಏನ್ ಮಾಡ್ತೀವಿ? ಫಸ್ಟ್ ನಂಗೆ ಹಾಕೊಂಡಿರ್ತೀವಿ. ಯಾಕೆ ಹಾಕೊಂಡಿರ್ತೀವಿ ಅಂದ್ರೆ, ಮನುಷ್ಯ ಎಂತೇ ನುರಿತ ಈಜುಗಾರರಂದ್ರು ಅವನಿಗೆ ಒಂದು ಆಯಾಸ ಅನ್ನೋದಿರುತ್ತೆ, ಸುಸ್ತು ಅನ್ನೋದಿರುತ್ತೆ. ಅವನಿಗೆ ಸೇಫ್ ಬೇಕಾದ್ರೆ ಇದನ್ನ ಹಾಕೊಂಡ್ರೆ ನಾವು ಸೇಫ್ ಇರ್ತೀವಿ. ನಾವ್ ಎಷ್ಟೋ ಕೆಲಸ ಮಾಡ್ಬೇಕಾದ್ರೂ ಇದನ್ನ ಹಾಕೊಂಡು ನಾವು ಸೇಫ್ ಇದ್ದಾಗ ಮಾತ್ರ ಮತ್ತೊಬ್ಬರು ರಕ್ಷಣೆ ಮಾಡಕ್ ಸಾಧ್ಯ. ಹಾಗಾಗಿ ಇದಿದೆಯಲ್ಲ, ಇದು ನೋಡಿದ್ರಾ? ಇದನ್ನ ಮತ್ತೊಂದು ಮತ್ತೊಬ್ಬ ವ್ಯಕ್ತಿ ನೀರೊಳಗೆ ಬಿದ್ದಂತ ವ್ಯಕ್ತಿಗಳನ್ನ ಇದನ್ನ ನಾವೇನ್ ಮಾಡ್ತೀವಿ, ಅವ್ರ ಕೈ ಕೊಡಕ. ಈಗ ನೋಡಿ, ನೀರೊಳಗಡೆ ಬಾವಿ ಬಿದ್ದಾಗ ಏನ್ ಮಾಡ್ತೀವಿ ಹೇಳಿ? ಆ, ನೀರೊಳಗಡೆ ಆ, ಬಿದ್ದಾಗ ಮ- ಮನುಷ್ಯ ಭಯ ಇರುತ್ತೆ. ನಾವು ಯಾರು ರಕ್ಷಣೆ ಮಾಡಕ್ ಬರ್ತೀವಿ, ಆ ವ್ಯಕ್ತಿಗಳನ್ನ ಜೋರಾಗಿ ತಪ್ಕೊಂಡ್ಬಿಡ್ತೀವಲ್ವಾ? ಅವಾಗ ಏನಾಗುತ್ತೆ ಹೇಳಿ? ನಾವು ಸತ್ತೋಗ್ಬಿಡ್ತೀವಿ. ಯಾಕಂದ್ರೆ ನಮ್ಗೆ ಸ್ವಿಮ್ಮಿಂಗ್ ಮಾಡಕ್ ಚಾನ್ಸೇ ಕೊಡಲ್ಲ ಅವರು. ಅವ್ರಿಗೆ ಭಯ ಇರುತ್ತೆ, ಜೀವದ ಭಯ. ಅವ್ರು ಉಳಿಸ್ಬೇಕಂತೇಳಿ ನಾವು ಹೋಗ್ಬಿಡ್ತೀವಿ. ಹಾಗಾಗಿ ಏನ್ ಮಾಡೋದು, ಇದನ್ನ ನೀರೊಳಗಡೆ ಅವ್ರ ಕೈ ಕೊಟ್ರೆ ಇದ್ರ ಯಾವ್ದಾದ್ರು ಒಂದು ಭಾಗ ಸಿಕ್ಕರೆ ಸಾಕು, ಅವ್ರು ಬದುಕ್ತಾರೆ. ಇದನ್ನ ಇದು ನೀರೊಳಗಡೆ ಬುಡಕ್ಕೆ ಹಾಕೊಂಡ್ಬಿದ್ರೆ ಇವನು ತೇಲ್ತಾನೆ, ಮುಳುಗಿಸಂಗಿಲ್ಲ. ಇದು ನೀರೊಳಗಡೆ ಸ್ಲೋಪ್ ಬಿದ್ದಾಗ
ದಪ್ಪ ಬೀಳ್ಬೇಕು, ಮತ್ತೆ ಹಂಗಂತ ಬಿದ್ರೆ ಪೂರ್ತಿ ಮುಳುಗೋಕಿರಿ.
ನೀರೊಳಗಡೆ ಯಾವ್ದಾದ್ರು ಇವ್- ಒಂದ್ ಭಾಗದಲ್ಲಿ ಸಿಕ್ಕರೆ ಸಾಕಿದು, ಇದು ತೇಲ್ಸುತ್ತೆ ನೀರೊಳಗಡೆ. ಇದು ಲೈಫ್ ಬಾಯ್, ಇದು ಇದು ಲೈಫ್ ಜಾಕೆಟ್, ಸರಿನಾ? ಇದು ನಮ್ಮ ಸುರಕ್ಷತೆಗೆ, ಇದು ಮತ್ತೊಬ್ಬರನ್ನ ಕರೆಕ್ಟ್ ಬಹಳ ಹೆಲ್ಪ್ ಆಗುತ್ತೆ ಇದು, ಅಲ್ವಾ? Okay, thank you.